ಶ್ರೀಯುತ ನಿರಂಜನಪುರಿ ಹಾಗೂ ಈಶ್ವರಪುರಿಯವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಅಷ್ಟೇ, ಮಕ್ಕಳಿಗೆ ಒಂದು ಚಿಕ್ಕ ಒಂದು ಉತ್ತೇಜನ ಕೊಟ್ಟರೆ ಅವರು ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೀತಾರೆ. ಯಾಕೆಂದರೆ ಇವತ್ತು ವಿದ್ಯೆ ಅನ್ನೋದು ಭಾಳ ಮುಖ್ಯವಾದ ಒಂದು ವಿಚಾರ. ಇವತ್ತು ಹಣ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಹಣ ಮಾಡಿದ್ರು ಯಾರು ಕಳೆದೋಗುತ್ತೆ, ಆದರೆ ವಿದ್ಯೆ ಕಳೆದೋಗಲ್ಲ. ಹಣವನ್ನು ಯಾರು ಬೇಕಾದ್ರೆ ಕಿತ್ಕೊಂಡು ಹೋಗ್ಬೋದು, ಆದರೆ ವಿದ್ಯೆಯನ್ನು ಯಾರು ಕಿತ್ಕೊಂಡು ಹೋಗೋಲ್ಲ. ಯಾಕೆಂದರೆ ಇದು ನಮಗೆ ಇರತಕ್ಕ ಶಾಶ್ವತವಾದ ಒಂದು ಆಸ್ತಿ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಮಾಡ್ತೀವಿ. ಮಕ್ಕಳಿಗೆ ಆಸ್ತಿ ಮಾಡೋ ಬದಲು ಮಕ್ಕಳನ್ನೇ ಆಸ್ತಿ ಮಾಡಿ, ಅಂದರೆ ಅವ್ರ ವಿದ್ಯೆ ಕೊಡೋದ್ರ ಮೂಲಕ ಅವರನ್ನು ಇದು ಮಾಡಿದ್ರೆ ಸಮಾಜಕ್ಕೊಂದು ಬೆಳಕಾಗುತ್ತೆ. ಇದು ಕೇವಲ ಬರೀ ಒಂದು ಸಮಾಜಕ್ಕೋಸ್ಕರ ಮಾಡಿದ್ದಲ್ಲ, ಇಡೀ ಮಾನವೀಯತೆಯಲ್ಲಿ ಎಲ್ಲ ಮಾಡಬೇಕು. ಅದಕ್ಕೆ ವಾತ್ಸಲ್ಯ ಟ್ರಸ್ಟ್ ನಮ್ಮದು ಹಿಂದೆ ಹದಿನೈದು ವರ್ಷಗಳ ಕಾಲ ಇದು ಎಲ್ಲ ಸಮುದಾಯಕ್ಕೆ ಮಾಡ್ತಾಯಿದ್ದು. ಈ ವರ್ಷ ವಿಶೇಷವಾಗಿ ಕನಕ ಜಯಂತಿ ಇರೋದ್ರಿಂದ ಈ ಭಾಗದ ಜನರು ಕರೆದಿದ್ವಿ. ಒಟ್ಟು ಯೋ ಒಂಬೈನೂರು ಜನ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಏಳ್ನೂರೈವತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀವಿ. ಇವತ್ತು ಬಂದಿರತಕ್ಕಂಥ ಮಕ್ಕಳು ಒಂದು ಮುನ್ನೂರು ಜನ ಇಲ್ಲಿದ್ದಾರೆ. ಇನ್ನು ಉಳಿದ ನಾನ್ನೂರೈವತ್ತು ಜನ ಮಕ್ಕಳಿಗೆ ಅವ್ರ ದೂರದ ಊರುಗಳು ಅಂದರೆ ಬಾ ಬೆಳಗಾಮು, ಚ ಬಿಜಾಪುರ, ಬೀದರ್ ಎಲ್ಲ ಇರೋದ್ರಿಂದ ಅವ್ರು ಮತ್ತೆ ಬಂದು ಹೋಗಿ ಖರ್ಚು ಜಾಸ್ತಿ ಆಗೋದ್ರಿಂದ ಮತ್ತು ಅವ್ರು ಯಾರೂ ಬರೋದು ಬೇಡ ಅಂತ ಅವ್ರ ಅಕೌಂಟ್ ನಂಬರಲ್ಲಿ ತಗೊಂಡಿದ್ವಿ.